ಇವತ್ತಿನ ರಾಜ್ಯಸಭೆಯ ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ಕೊನೆಯ ದಿನ. ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ ಬಿ ಜೆ ಪಿಯಿಂದ ಅಧಿಕೃತ ಅಭ್ಯರ್ಥಿಗಳಾಗಿ ನಾರಾಯಣರವರು
ನಾರಾಯಣ ಸಾಬ್ ಬಾಂಡ್ಗೆ ಬಾಂಡ್ಗೆ
ನಾರಾಯಣ ಸಹ ಮಾಂಡವಿಯವರು ಅಭ್ಯರ್ಥಿ ಏನಿದ್ದಾರೆ, ಅದರ ಜೊತೆಯಲ್ಲಿ ಇವತ್ತು ಕುಪೇಂದ್ರ ರೆಡ್ಡಿ ಅವರನ್ನು B J P J D ಎಸ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸ್ಲಿಕ್ಕೆ ಕಾರಣ ಬಿ ಜೆ ಪಿಗೆ ಇರ್ತಕ್ಕಂಥ ಸರ್ಪ್ಲಸ್ ಮತದಾನ ಏನಿದೆ ಮತ್ತು ಜೆ ಡಿ ಎಸ್ಸಲ್ಲಿ ಇರ್ತಕ್ಕಂಥ ಮತದಾನ, ನಮ್ಮ ಶಾಸಕರುಗಳ ಸಂಖ್ಯೆ, ಇದು ನಷ್ಟ ಆಗಬಾರದು ಅಂತಕ್ಕಂಥ ದೃಷ್ಟಿಯಿಂದಲೇ ಎರಡೂ ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿಯವರು ಎರಡನೇ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ನಿಲ್ತಕ್ಕಂಥ ನಿರ್ಧಾರ ದೆಹಲಿಯ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಹಿರಿಯ ನಾಯಕರು ಮತ್ತು ರಾಜ್ಯ ಘಟಕದ ಬಿ ಜೆ ಪಿಯ ಅಧ್ಯಕ್ಷರು ಮತ್ತು ಪಕ್ಷದ ಮುಖಂಡರು ಎಲ್ಲ ಸೇರಿ ಈ ತೀರ್ಮಾನ ಇವತ್ತೇನು ಮಾಡಿದ್ದೇವೆ. ಇವತ್ತು ನಮ್ಮ ಒಂದು ಮತದ ನಷ್ಟ ಆಗಬಾರದು ಅಂತಕ್ಕಂಥ ದೃಷ್ಟಿ ಒಂದು ಭಾಗ, ಅದರ ಜೊತೆಗೆ ಇವತ್ತಿನ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಹಲವಾರು ರೀತಿಯ ರಾಜಕೀಯ ಬೆಳವಣಿಗೆಗಳೇನಿದೆ ಅದೆಲ್ಲದರ ಹಿನ್ನೆಲೆಯಲ್ಲೇ ಇವತ್ತು ಈ ಒಂದು ಚುನಾವಣೆಯ ಒಂದು ಮಹತ್ವ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಅದರಿಂದ ಎರಡೂ ಅಭ್ಯರ್ಥಿಗಳನ್ನು ಇವತ್ತು N D A B J ಪಿಯ ಅಧಿಕೃತ ಅಭ್ಯರ್ಥಿ ಮತ್ತು ಎನ್ ಡಿ ಎ ಪಾರ್ಟ್ನರ್ ಇರ್ತಕ್ಕಂಥ ಕುಪೇಂದ್ರ ರೆಡ್ಡಿ ಅವರಿಬ್ಬರನ್ನು ಇವತ್ತು ಆತ್ಮಸಾಕ್ಷಿಯ ಮತದ ಮುಖಾಂತರ ಎರಡೂ ಅಭ್ಯರ್ಥಿಗಳು ಗೆಲ್ತಕ್ಕಂಥ ಒಂದು ವಾತಾವರಣ ಇದೆ.
ಸರ್ ಈಗ ಸರ್ ಈಗ ನಿಮ್ಮ ಅಭ್ಯರ್ಥಿ ಹಾಕಿಲ್ಲ ಅಂತ ಕಂಡು ಬಂದ್ರೆ ಯಾವ ಒಂದು ಆಪರೇಷನ್ ಕಮಲ ಇರ್ಬೋದು ಅಥವಾ ಅಡ್ಡ ಮತದಾನ ಪ್ರಶ್ನೆ ಬರ್ತಾ ಇರಲಿಲ್ಲ. ಈಗ ನಿಮ್ಮ ಮೂರ ನಿಮ್ಮ ಐದನೇ ಅಭ್ಯರ್ಥಿ ಹಾಕುವ ಮೂಲಕ ಅಡ್ಡ ಮತದಾನಕ್ಕೆ ಆಸ್ಪದವನ್ನ ಕೊಟ್ಟಿದ್ದಾರೆ ಅಂತ ಆರೋಪ ಬರ್ತಾ ಇದೆ.
ಈಗ ಇಲ್ಲಿ ಅಡ್ಡ ಮತದಾನ ಇದೆಲ್ಲ ಏನಿದೆ ಹೊಸದೇನಲ್ಲ, ಹಿಂದೆ ಹಲವಾರು ಬಾರಿ ನಡೆದಿರ್ತಕ್ಕಂಥದ್ದೇನಿದೆ. ಈಗ ಅದಕ್ಕೆ ಆರೋಪ ಮಾಡ್ತಕ್ಕಂಥವ್ರು ಅಡ್ಡ ಮತದಾನದ ಬಗ್ಗೆ ಹಿಂದೆ ಯಾವ್ಯಾವ ರೀತಿ ನಡ್ಕೊಂಡಿದ್ದಾರೆ ಅದೆಲ್ಲ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದೇನಿದೆ. ಅದಕ್ಕೆ ಹೇಳಿದ್ದು ಈ ಚುನಾವಣೆಯಲ್ಲಿ ಎಲ್ಲ ಪಕ್ಷದ, ವಿಶೇಷವಾಗಿ ಕಾಂಗ್ರೆಸ್ನ ಪಕ್ಷದ ಶಾಸಕ ಮಿತ್ರರಿಗೆ ಆತ್ಮಸಾಕ್ಷಿಯ ಮತವನ್ನು ನೀಡಿ ಅಂತಕ್ಕಂಥದ್ದನ್ನು ಮನವಿ ಮಾಡ್ತೀವಿ.
ಸರ್, ಹಿಂದೆ ಹಲವಾರು ಆರೋಪ ಬಂದಿತ್ತು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಬಿ ಎಂ ಫಾರೂಕ್ ಇರ್ಬೋದು, ಕುಪೇಂದ್ರ ರೆಡ್ಡಿ ಅವರನ್ನ ಮೊದಲು ಬಲಿಪಶು ಮಾಡಿದ್ರು ಅಂತ ಆರೋಪ ಇತ್ತು ಇದೇ ವಿಷಯದ ಸಂಬಂಧ.
ಅಲ್ಲ, ಇರಲಿ, ಅದೆಲ್ಲ ವಿರೋಧ ಮಾತನಾಡ್ತಕ್ಕಂಥವ್ರು ಮಾತನಾಡ್ತಾರೆ. ನಾವು ಅಭ್ಯರ್ಥಿ ನಿಲ್ಸಿದ ತಕ್ಷಣ ಬಲಿಪಶು ಮಾಡೋಕ್ಕಲ್ಲ, ನಮ್ಮ ರಾಜಕೀಯ ಪಕ್ಷಗಳ ಹೋರಾಟ ಏನಿದೆ ಹೋರಾಟ ಮಾಡ್ತೀವಿ.
ಸರ್, ಕಾಂಗ್ರೆಸ್ ನಾಯಕರುಗಳೇ ಜೆಡಿಎಸ್ ಬಿಜೆಪಿಯಿಂದ ಅಡ್ಡ ಮತದಾನದ ನಿರೀಕ್ಷೆಯಲ್ಲಿದ್ದಾರೆ.
ಅದು ನೋಡೋಣಂತೆ ಏನೇನಾಗುತ್ತೆ, ಕಾದ್ ನೋಡೋಣ.